ಅವ ಊಟ ಮಾಡಿ ನೀನು.
ಅಯ್ಯ ಮಾಡ್ಕೊ ಬಂದೇಕಂಡ್ ಮಾಡು.
ಒಂದು ಸ್ವಲ್ಪ ಊಟ ಮಾಡು.
ಇಲ್ಲ ಮಾಡ್ಕೊಂಡು ಬಿಸಿ ಇಟ್ಟು ತೋಡದ್ಲಲ್ಲ ಜಯಲಕ್ಷ್ಮಿ, ಏನು ಮಾಡು ಬಿಡ್ನಿಲ್ಲ. ಊಟ ಮಾಡ್ಕೊಳ್ಳಿ ಊಟ ಮಾಡ್ಕೊಳ್ಳಿ ಅನ್ಕೊಂಡು ತಟ್ಕೆ ಇಕ್ಕ ಬಂದ್ಲಲ್ಲ ಅವಳು. ಹಿಟ್ಟು ತೆಗ್ದಾಗಕ್ಕೆ ಉಣ್ಕೊಂಡೆ ತಗೆ ಒಂದಿಷ್ಟು ನಾನು ಹಾಕೊಟ್ಲು, ಉಂಡ್ಬಿಟ್ಟು ಬಂದೆ ಬರ್ತ ಕತೆ. ಊಟ ಮಾಡ್ಲ ಮಗ.
ಅಕ್ಕ ಊಟ ಮಾಡಲ್ಲ?
ಹ್ಞೂ ಮಾಡಿದ್ಲು ಕಣ್ ಮಗ, ಮಾಡಿದ್ಲು.
ಒಳ್ಳೆ ಭಾವನ್ಗಳೇ ಭಾಳ ನಿಮ್ಸೆ ಕಣವ ಅತ್ತಾಗೆ. ಚೇ ನೋಡಿದ್ರೆ ಹೊಟ್ಟೆ ಉರಿತದೆ ಭಾವನ.
ಇನ್ನೇನ್ಲ ಮಗ ಇನ್ನೇನು? ಅಯ್ಯೋ ಸುಮ್ಕಿರು, ಅವ್ರು ಹೂವು ಕೇಳಲಿಲ್ಲ ಕತೆ. ಅವಳೇನು ಸಾಮಾನ್ಯದೊಳ ಅವಳು? ಅಲ್ಲ ಇವ್ರಿಗೆ ಗೊತ್ತಿತ್ತಿಲ್ವಾ? ಗೊತ್ತಿತ್ತಿಲ್ವಲ್ಲ ಹೇಳ್ತಾಳಲ್ಲ. ಮದುವೆ ಮಾಡೋದು ಎಲ್ಲಿಗೆ ಏನು ಅಂತ ಇವ್ರಿಗೆ ಗೊತ್ತಿತ್ತಿಲ್ವಾ? ಯಾವ ಹೇಳ್ಕೊಡ್ಬೇಕಾ? ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ. ಅಲ್ಲ ಕೋಪ ತಕ್ಕಿಲ್ವಾ ಹೇಳು ಮತ್ತೆ. ಹೇಗೆ ತೆಗಿ ಬೆಂಕಿ ಅಕ್ಕ ಅಲ್ಲಿಗೆ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ಅವನು ಮಗಳು ಕುಣಿದ್ರು. ಈಗ ಆಗದೆ ಅನ್ಬೋಸ್ಲಿ ಊಟ ಮಾಡು, ನಮ್ಗೆ ಏನು ಏನಾರು ಮಾಡ್ಕೊಳ್ಳಂತೆ.
ಹಂಗಲ್ಲ ಕಣವ, ಏನಾರು ಮಾಡ್ಕೊ ಅಂತ ಅಲ್ಲ. ಈಗ ಭಾವನ್ಗೆ ಎಷ್ಟು ಟೆನ್ಷನ್ ಇದ್ದದ ಹೇಳು.
ಏನು ಸಾಲ ಸೂರ ಮಾಡಿ ಮದುವೆ ಮಾಡಿರೋ ಗಿಮ್ಸೆ ಐಕಿಲ್ವಪ್ಪ?
ಪಾಪ ಅಂತ ಬಡ್ಡಿಯಕ್ಳು ಎಂತ ಕಿತ್ತೋದು ಬಡ್ಡಿಯಕ್ಳು ಇರಬೇಕು.
ಕಂಪ್ಲೇಂಟ್ ಕೊಟ್ಟಿದಾರಂತಲ್ಲ.
ಹ್ಞೂ ಕೊಟ್ಟಿದ್ದಾರಂತೆ ಪಾಪ. ಏನು ಸುಮ್ಕಿರತ್ತಾಗೆ, ಮನೇಲಿ ನೆಮ್ಮದಿ ಅನ್ನೋದು ಇರಬೇಕು ಭಾವನ್ಗೆ. ಹ್ಞೂ ಭಾಳ ಕಷ್ಟ ಕತೆ.
ಇನ್ನೇನು ಎಲ್ಲ ಜವಾಬ್ದಾರಿ ತಲೆ ಮೇಲೆ ಕೂತ್ಕೊಂಡು ಕೂತದೆ ಪಾಪ.
ಓ ನ್ಯಾನ್ ಕಡಕ್ಷಣ ಬರ್ತಾವ್ರಲ್ಲ.
ಓ ಈಗ ಬಂದ್ರೆ?
ಹ್ಞೂ ಈಗ ಬಂದೆ. ಚೆನ್ನಾಗಿದ್ದೀರಾ?
ನಮ್ದು ಏನು ಚಂದ, ಬನ್ನಿ.
ಬಾಬಾ ಬನ್ನಿ ಬಾಬಾ. ವಾ ಕೊಡು ಕೈ ನೀರ. ಯಾಕಂದ್ರೆ ಊಟ ಮಾಡಿ ಬಾಬಾ, ಊಟ ಮಾಡಿ.
ಏ ಊಟ ಅದಕ್ಕಂತ ಬನ್ನಿ ನೀವು ಒಬ್ರಿಗೆ ಆಗಷ್ಟು.
ಇಲ್ಲಕ್ಕ ಸುಮ್ಕಿರಿ, ಇಲ್ಲೇ ಊಟ ಮಾಡಿದಾಗ ಸುಮ್ಕಿರಿ. ಮನೆಗೆ ಹೋಗಿದೆ. ಓ ಬಾಬಾ ಮನೆಗೆ ಹೋಗಿದ್ರಾ? ಹ್ಞೂ ಬಾಬಾ ಮನೆಗೆ ಹೋಗಿದೆ. ಬನ್ನಿ ಬನ್ನಿ ಕೂತ್ಕೊಳ್ಳಿ ಬಾಬಾ.
ಊಟ ಮಾಡಿದ್ರೆ?
ಹ್ಞೂ ಊಟ ಮಾಡಿದೆ, ಅದಕ್ಕೆ ತಿರ್ಗಾಡ್ಕ ಬಂದೆ. ಯಾಕೋ ಮನೆ ಹತ್ರ ಬೇಜಾರಾಯ್ತಿತ್ತು, ಅದಕ್ಕೆ ಬಂದೆ. ಬನ್ನಿ ಬಾಬಾ ಬನ್ನಿ ಕೂತ್ಕೊಳ್ಳಿ, ಅಲ್ಪ ಊಟ ಮಾಡಿ ಬಾಬಾ. ಇಲ್ಲಕ್ಕ ಸುಮ್ಕಿರಿ, ಇನ್ನು ಆಚೆಗೆಯ ಊಟ ಮಾಡಕ್ಕೆ ಈಗ ಮನೆಯಿಂದನೇ ಮಾಡ್ಕೊ ಬಂದೆ. ಬಂದ ಜಯಲಕ್ಷ್ಮಿ ಕೈ ನೀರು ಕೊಟ್ಲಲ್ಲ, ಈ ಕಡೆ ಬಂದ್ಬಿಡ್ತು. ಊಟ ಊಟ ಮಾಡೋಣ ಊಟ ಮಾಡೋಣ ಅನ್ಕೊಂಡು ನಾನು ಅಲ್ಲೂ ಊಟ ಮಾಡ್ತಿಲ್ವಲ್ಲ ತಗ ಊಟ ಮಾಡ್ಕೊಂಡೆ. ಅಲ್ಲಕನ್ ಬಾಬಾ ಯಾಕೆ ಯತ್ನೆ ಮಾಡಿರಿ ನೀವು? ಇಷ್ಟೊತ್ತಾಗದೆ ಇನ್ನೂ ಊಟ ಮಾಡಿಲ್ಲ ಅಂತಿದ್ದೀರಲ್ಲ. ಓ ಏನು ಮಾಡಿರಿ? ಮನ್ಸ್ಗೆ ನೆಮ್ಮದಿದ್ರಲ್ವ ಬಾಬಾ, ಮನ್ಸ್ಗೆ ನೆಮ್ಮದಿದ್ರಲ್ವ ಊಟ ಸೇರೋದು? ಬಾಬಾ ಸುಮ್ಕಿರಿ, ನೀವು ಏನು ಯತ್ನೆ ಮಾಡಬೇಡಿ ಬಾಬಾ. ಅದು ಏನಾರ ಅಲ್ಲಿ ಏನಾರ ಒಂದು ವ್ಯವಸ್ಥೆ ಮಾಡೋಕ್ಕಾಯ್ತು ಸುಮ್ಕಿರಿ. ಏನು ವ್ಯವಸ್ಥೆ ಮಾಡೋದು ಬಾಬಾ, ಏನು ವ್ಯವಸ್ಥೆ ಮಾಡೋದು? ಈಗ ಏನೀಗ ಅವ್ನಿನ ಗಂಡು ಏನು ತಾಲಿ ಕಟ್ಬಿಟ್ಟಿದ್ನ ಸುಮ್ಕಿರಿ ಬಾಬಾ. ಈಗೇನು ಗಂಡು ತಾಲಿ ಕಟ್ಟಿದ್ನ ಹೇಳ್ತಿರಲ್ಲ? ಏನಿಲ್ಲ. ಓ ಮದುವೆ ಮಾಡೋಕ್ಕಾಯ್ತು ಸುಮ್ಕಿರಿ ಬೇರೆ ಕಡೆಗೆ. ಹಂಗಲ್ಲ ಕಣ್ ಬಾಬಾ, ಜನ ಕೇಳ್ಬೇಕಲ್ಲ. ಒಬ್ಬರು ಮಾತಾಗಿ ಮದುವೆ ಗಂಟ್ಲು ಹೋಗಿ ಮದುವೆನೂ ಆಗದೆ ತಾಲಿ ಒಂದು ಕಟ್ಟಿಲ್ಲ ಅನ್ನೋದು ನಮ್ಗೆ ಗೊತ್ತು. ಅವ್ರು ಬರೋ ಗಂಡವ್ರು ಗೊತ್ತಾ, ಮದುವೆ ಆದ್ಮೇಲೆ ತಾಲಿ ಕಟ್ತಾನೆ ಇದ್ದಾರ ಅಂತ ಅನ್ಕೊಳಕಿಲ್ ಬಾಬಾ. ಅನ್ಕಂಡೆ ಅನ್ಕೋತಾರೆ. ಏನಿದ್ರು ಮದುವೆ ಆದ್ ಲೆಕ್ಕ ಬೇಕನ್ ಹೇಳಿ.
ಹಂಗೆ ಬರೋದು ಮಾತುಕಲ್ಲ ಮಗ, ನೀನು ಏನಾರು ಅನ್ಕೋ. ಮದುವೆ ಆಯ್ತು ಅಂದ್ರೆ ತಾಳಿ ಕಟ್ತಾನೆ ಆ ಮದುವೆ. ಅವ್ರೇನೋ ಮುಂಡೆ ಮಕ್ಳು ಮೋಸ ಮಾಡಕ್ಕಂಗಂದ್ರು ಅಂದ್ರೆ ಅದು ನಡಿಯೋ ಮಾತಾ? ಮಾಡು ಬಂಗ್ವ.
ಅವ ನೀನು ಸುಮ್ಮನಿರವ, ನೀನು ಎದುರ್ಕೊಂಡಿರೋರ್ ಮೇಲೆ ಆವ್ಯಾಸ್ದಾಗ ಮಾತಾಡ್ಬೇಡ ನೀನು. ಅಲ್ಲ ಕಣವ, ಈಗೇನು ತಾಲಿ ಕಟ್ಟಿದ್ದದ ಸರಿ ಬಿಡು, ನೀನುವೇ ಚೆನ್ನಾಗಂತಿದ್ದಿ ಕಣವ. ಓಲಿ ಬಿಡವ, ಎಲ್ಲರೂ ಒಳೆ ಕಡೆಗೆ ನೋಡ್ಬಿಟ್ಟು ಮಾಡೋಕ್ಕಾಯ್ತದೆ ಬಾಬಾ. ನೀವೇನು ತಲೆಗೆಡ್ಸ್ಕೊಬೇಡಿ ನೋಡಿ, ಅವಳನ್ನ ನನ್ನ ತಂಗಿ ಅನ್ಕೊಂಡು ನಾನು ಮದುವೆ ಮಾಡ್ತೀನಿ ಸರಿ ಬಾಬಾ. ನೀವು ತಲೆಗೆಡ್ಸ್ಕೊಬೇಡಿ, ನಾನು ಮದುವೆ ಮಾಡ್ತೇವೆ. ಗಂಡು ಹುಡ್ಕಿ ಮದುವೆ ಮಾಡೋ ಜವಾಬ್ದಾರಿ ನಂದು, ಸರಿಯಾ? ಹಂಗೆ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಕಣ್ ಬಾಬಾ. ಮನೆ ಒಳಗೆ ನೆಮ್ಮದಿನೇ ಇಲ್ಲ ಕಣ್ ಬಾಬಾ, ನಿಜಕ್ಕೂ ಒಸಿ ಅಲ್ಲ. ನಮ್ಮ ಒಂದು ಒಂದೊಂಥರ ಮಾತುಗಳು. ಅವಳು ಎದ್ದೆಲ್ಲ ಮ್ಯಾಕೆ ಮನಗ್ದಂಗೆ ಮನ್ಗಳೇ ಊಟ ಉಂಡಂಗೆ ನನಗೆ ತಲೆ ಕೆಟ್ಟು ಹೋದಂಗೆ ಆಯಿತು. ಅದಕ್ಕೆ ಅಪ್ಪ ಹೊಲ್ ತಗೊಂಡ್ಬಿಟ್ಟು ಹೋಗ್ಬಿಟ್ಟು ಮನ್ಸು ಕೆಡ್ಸ್ಕೊಂಡಿದ್ದೀವಿ. ಓಲ ಒಂದು 2 ದಿವಸ ದುಡ್ಡು ಬರೋಕೆ ಅಂದ್ಬಿಟ್ಟು ಅಪ್ಪನೇ ಕಳಿಸ್ತು.
ಅಯ್ಯೋ ಇರಿ, 2 ದಿವಸ 4 ದಿವಸ ಇರಿ, ಯಾಕಂತೆ ಏನು ಇರಿ ಇರಿ.
ಒಂದು 4 ದಿವಸ ಅಲ್ದಾರೆ ಒಂದು ವಾರನೆಯ ಏನಂತೆ ಮನ್ಸು ಅಗ್ರ ಮಾಡ್ಕೊಂಡು ಹೋಗಿರಂತೆ.
ನೀವೇನು ತಲೆಗೆಡ್ಸ್ಕೊಬೇಡಿ ಬಾವ, ನಾನು ನೋಡಿ ಮಾಡೋ ಜವಾಬ್ದಾರಿ ನಂದು. ಎಲ್ಲಾರು ಹುಡುಕ್ತೀನಿ, ನಾನು ಮದುವೆ ಮಾಡ್ತೀನಿ ಸುಮ್ಕಿರಿ. ನೀವು ನೀವು ದೊಡ್ಡಸ್ಕೆನೆ ಕೇಳಕ್ಕೆ ಹೋಗ್ಬೇಡಿ. ಹುಡುಗ ಗುಣಮನ ನೋಡ್ಕೊಂಡು ಮಾಡ್ಬೇಕು ಕಣ್ ಬಾವ. ಅಯ್ಯೋ, ಯಾವ ದೊಡ್ಡಸ್ಕೆ ಸುಮ್ಕಿರಿ ಬಾವ. ಇವತ್ತಾಗಿದ್ದು ನೋಡಿದ್ರೆ ಆ ಮನೆ ಮಠ ನೋಡ್ಕೊಂಡು ನಮ್ಮವ್ವ ಅಲ್ಲಿಗೆ ಮಾಡಬೇಕು ಅಲ್ಲಿಗೆ ಮಾಡಬೇಕು ಅಂತ ಕುಣಿದ್ಲು. ಇವತ್ತು ನೋಡಿ ನಮ್ಮ ಹೆಣ್ಣೊಂದು ಬಾಳೆ ಹೆಂಗಾಯ್ತು ಅಂತ. ದೂರದ ಬೆಟ್ಟ ನುಣ್ಗೆ ಅಂತ, ಬೆಟ್ಟ ಒಳಗೆ ನುಣ್ಣು ಕಾಣ್ತದೆ ಅಂತ ಹತ್ಬೋದು ಅನ್ಕೋತೀವಿ. ಅಲ್ಲಿ ಕಲ್ಲು ಮುಳ್ಳು ಬೇಕಾದಂಗೆ ಅವೇ ಅನ್ನೋದನ್ನ ಗೊತ್ತಾಗಕ್ಕಿಲ್ಲ. ಅಲ್ಲಿ ಹೋಗೋ ಹತ್ರದಲ್ಲಿ ನೋಡ್ದಾಗಲೇ ತಾನೇ ಗೊತ್ತಾಗೋದು. ನಾನು ಆಡೋದು ಬಿಟ್ಟಿದ್ದೆ, ನಾನುವೇ ಹೋಗಿ ನೋಡ್ಕೊಂಡು ಬಂದ್ಬಿಟ್ಟಿದ್ರೆ ನನಗೆ ಗೊತ್ತಾಗೋದು ಕಣ್ಬಾವ. ನನ್ನ ಹೋಗೋಕ್ಕೆ ಬಿಡ್ಲಿಲ್ಲ ನಮ್ಮವ್ವ. ಬರೀ ಜಗಳ ಬರೀ ಜಗಳ. ಅವ್ರು ಯಾವಾಗ ಬಂದ್ರು ನಮ್ಮ ಮನೆ ಒಳಗೆ ಬರೀ ಜಗಳವೇ. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಸುಮ್ಕಿರವ, ತಾಳ್ಮೆಯಿಂದ ವಿಚಾರಿಸ್ಬಿಟ್ಟು ಮಾಡೋಕ್ಕಾಯ್ತದೆ ಅಂದರೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಹಂಗಂತೀಯ ನೀನು, ಅಚ್ಚುಕಟ್ಟಾಗಿರೋತಕ್ಕ ಮಾಡ್ಬೇಕಲ್ಲ ಅಂತ ಹಂಗಂತೀಯ ಅನ್ಕೊಂಡು ನಮ್ಮವ್ವ ಸುಮ್ಮನೆ ನನ್ನ ಕೂಡ ಜಗಳಕ್ಕೆ ಬಿದ್ಲು. ಅಯ್ಯೋ, ಏನೋ ಅವ್ರು ಅರ್ಥ ಮಾಡ್ಕೋಬೇಕು ಬಾವ, ನಾವು ಏನು ಹೇಳಂಗಿದ್ದದು. ಸುಮ್ಮನಿರಿ ಆಯಿತು, ಹ್ಞೂ ಯತ್ನೆ ಮಾಡಬೇಡಿ. ನೋಡಕ್ಕಾಯ್ತು ಸುಮ್ಕಿರಿ, ನಾವೇ ನೋಡಿ ಮಾಡ್ತೀವಂತೆ, ತಲೆ ಕೆಡ್ಸ್ಕೊಂಡಿರಿ. ಎಲ್ಲ ನೋಡಿ ಮಾಡಿದ್ರಾಯ್ತು ಸುಮ್ಕಿರಿ ಬಾವ. ಏನೋ ಬಾವ, ಅದು ಏನಾಯ್ತದ ಏನೋ, ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ. ನೋಡದ ಆ ದೇವ್ರು ಹೆಂಗೆ ದಾರಿ ತೋರ್ತಾನೋ ತೋರ್ಲಿ ಬಾವ. ದೇವ್ರ ಮೇಲೆ ಬಾರ ಹಾಕ್ಬಿಟ್ಟು ಸುಮ್ಮನೆ ಇವನಿ ನಾನು. ಇನ್ನೇನು ನಾನು ಏನು ಮಾಡಂಗಿದ್ದದು?
ಅಲ್ಲ ಸುಮ್ಮನಿರಿ, ಈಗ ನಿಮ್ಮವ್ವ ಮಾಡ್ಕೊಂಡಿದ್ದು ತಪ್ಪು. ಯಾಕೆ ಹಂಗೆ ಅವ್ರು ದುಡುಕ್ಬೇಕಾಗಿತ್ತು? ವಿಚಾರ್ಸಕ್ಕೆ ನೀವು ಇತ್ತಿತ್ತಿಲ್ವಾ? ಅದೇನಂಗೆ ನೀವು ನಿಮ್ಮ ಅವನ್ನೇ ಮುಂದೆ ಬಿಟ್ಕೊಂಡಿರಿ ಹಂಗೆ? ನಿಮಗೂ ಬುದ್ಧಿ ಇಲ್ಲ. ಈಗ ನಿಮ್ಮ ಅಪ್ಪನ ನೀವು ಹೋಗಿ ನೋಡ್ಕೊ ಬಂದ್ಬಿಟ್ಟಿದ್ರೆ ಇಷ್ಟೆಲ್ಲ ರಗಳೆ ರಾಮಾಯಣ ಆಗಂಗಿಲ್ಲ. ನೀವು ಹೇಳಂಗೆ ತಾಲಿ ಕಟ್ಟಿರ್ಲಿ ಬಿಟ್ಟಿರ್ಲಿ ಮದುವೆ ಆಗದೆ. ತಾಲಿ ಕಟ್ಟಿಲ್ಲ ಅಂತ ಹೆಂಗೆ ಅನ್ಕೊಂಡಾರ ಜನಗಳು? ಈಗ ಹೆಂಗುವೆ ಏನು ಅನ್ಕೋತಾರೆ ಹೇಳಿ? ಸುಮ್ಮನೆ ತಪ್ಪು ತಪ್ಪು ತಿಳ್ಕೊತಾರೆ. ಮಾತುಕತೆ ಆಗದೆ ಹೋಗೋದು ಬರೋದು ಎಲ್ಲ ನಡ್ದದೆ. ಜನಗಳು ಏನೇನಾರು ತಪ್ಪು ತಿಳ್ಕೊತಾರೆ. ನಿಮ್ಮ ಅವ್ವ ಸುಮ್ಮನೆ ಇರಬೇಕು, ಏನಾರು ಒಂದು ಒಳ್ಳೇದು ಮಾಡಲಿ ಮಟ್ಲಿ ಅಂತ. ಅದನ್ನ ಬಿಟ್ಬಿಟ್ಟು ಹಿಂಗೆ ಎಲ್ಲ ಆಡೋದು ಚಂದ್ವ ಹಿಂಗೆ? ಅಯ್ಯೋ, ಅದೇನು ಬುದ್ಧಿ ಕಲ್ತಿದಾರೋ ಏನೋ ಕಾಣೆ. ಸುಮ್ಮನೆ ಇರಬೇಕು. ಮನೆ ಗಂಡಸುಗಳು ಮಾಡ್ಕೊತಾರೆ ನಮ್ಗೇನು ಅನ್ಕೊಂಡು. ಈಗ ನಾನು ಯಾವ್ದಕ್ಕಾರ ತಲೆ ಹಾಕನ? ನಿಮ್ಮ ಭಾವನೆ ಎಲ್ಲಾನು ಮಾಡ್ಕೊಂಡು ಹೋಯ್ತದಪ್ಪ. ನಿಮ್ಮ ಭಾವ ಇದ್ನೇ 12 20 ಅವನೇ ಮಾಡ್ತಾನೆ. ನಾನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ. ನನ್ನ ಪಡ ನಾನು ಇರ್ತೀನಿ. ಹಂಗಿರ್ಬೇಕು ನಿಮ್ಮ ಅವನುವೇ. ಏನಂಗಾಡೋದು ಚಂದವಂಗೆ? ವಯಸ್ಸಾದ್ಮೇಲೆ ಮನೇಲಿ ಕೈಲಾದ ಭಂಗ ಮಾಡ್ಕೊಂಡು ಕಾಲ ಕಳಿಬೇಕು ಹೊರ್ತು ಸುಮ್ಮನೆ ನಮ್ಗೆ ಯಾಕೆ ಬೇಕು 12 20 ವ್ಯಾಪಾರ? ತಲೆ ಕೆಡ್ಸ್ಕೊಳ್ದಂಗೆ ಇರೋದು ಕಲಿಬೇಕು. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಮಾಡಕ್ಕೆ ಹೋದ್ರೆ ಹಿಂಗೆ ಆಗೋದು. ಅಯ್ಯೋ ಬುಡಿ, ಈಗ ಆಗಿರೋದ್ರ ಬಗ್ಗೆ ಎಷ್ಟು ಚರ್ಚೆ ಮಾಡಿದ್ರು ಅದು ಏನು ಉಪಯೋಗ ಇಲ್ಲ. ಸರಿಯಾ? ಇನ್ನು ಮುಂದೆ ಏನಾಗಬೇಕು ಅದು ನೋಡಿ. ಈಗ ಯಾರು ತಿಳುವಳ್ಕಸ್ರು ಮಾಡ್ಕೊತಾರೆ. ಏನೋ ಬುದ್ಧಿದನು ಒಬ್ಬ ಮಾತಾಡೋರು ಎಲ್ಲ ಮಾತಾಡಾರ. ಸುಮ್ಮನಿರಿ ಮಗ. ಅಲೋ, ನಿನ್ಗೆ ಯಾರು ಗೊತ್ತಿರೋರಿದ್ರೆ ಹೇಳ ಮಗ, ಅದಾಗ ಮಾಡಿ ಕಳ್ಸಕ್ಕಾಯ್ತದೆ.
ಅದನ್ನೇ ಯೋಚನೆ ಮಾಡ್ತೇನೆವ. ಅಷ್ಟೊತ್ತಿನ ನಾನು ಎಲ್ಲಿರೋದು ಗಂಡು ಅಂದ್ಬಿಟ್ಟು ಅದನ್ನೇ ಯೋಚನೆ ಮಾಡ್ತೇನೆ. ನೋಡ ತಡವ, ಯಾವ್ದಾರು ಎಲ್ಲಾರಿಯ ಬಡಭಕ್ತಿಗೆ, ಇನ್ನು ಶ್ರೀಮಂತರಿಗೆ ತಿರ್ಗಾ ನೋಡಕ್ಕೆ ಹೋಗೋದು ಬೇಡ. ಬೇಡ ಬೇಡ, ಬಡಭಕ್ತಿಗೆ ಇರ್ಲಿಕ್ಕೆ ಬಾಬಾ. ಬಡಭಕ್ತಿಗೆ ಅವ್ರು ಇಟ್ಟು ಬಟ್ ಯಾರವಾಗಿದ್ರು ಸಾಕು, ಬಡಭಕ್ತಿಗೆ ಇದ್ರು ಸಾಕು. ಹೆಂಗೋ ಅಂದರೆ ತಂಗಿ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಷ್ಟೇ ನಮಗೆ ಬೇಕಾಗಿರೋದು. ನೋಡ ಸುಮ್ಕಿರಿ. ಈಗ ನಮ್ಮ ಜಯಲಕ್ಷ್ಮಿ ಅವ್ರ ಊರಲ್ಲಿ ಒಂದು ಗಂಡದೆ, ಸಿದ್ದಣ್ಣ ಅಂತ, ಸಿದ್ದರಾಜು ಅಂತ. ಓ, ಅದು ಯಾವತ್ತು ಒಂದು ದಿವಸ ಬಂದಿತ್ತಲ್ಲ ಮನೆಗೆ, ಅವತ್ತು ಕಣ ಒಂದು ಗ್ಯಾಪ್ನ ಇದ್ದದ್ದು. ನಾನು ನೀನುವೇ ಅವರೆಕಾಯಿ ಕುಯ್ಯಕ್ಕೆ ಬಂದ್ಬಿಟ್ಟು ಆಮೇಲೆ ಹೋದಾಗ ಇದ್ರ ನಾವು ಹೋಗೋದಕ್ಕೆ ಇದ್ನಲ್ಲ ಅಲ್ಲಿ ಸಿದ್ದರಾಜ.
ಉಂಕಲ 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 ಮಗ. ಹ್ಞೂ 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 ಚೆನ್ನಾಗನೆ ಗಂಡು ಚೆನ್ನಾಗದೆ ಕಲ ಮಗ. ಕೇಳು ಕೇಳು ಕೇಳ ಮಗ, ಅದೇನಾರು ಅವ್ವ ಅಪ್ಪ ಇಲ್ಲ ಅಂತಿದ್ರ ಅಲ್ವಾ?
ಹ್ಞೂ ಹ್ಞೂ ಹಂಗಂತಿದ್ದ ಬಾಬಾ. ಮತ್ತೆ ಅವ್ರ ಅವ್ವ ಅಪ್ಪ ಇಲ್ಲ, ಆಗಲೇ ಚಿಕ್ಕ ವಯಸ್ಸು ತೀರೋಗ್ಬಿಟ್ರಂತೆ. ಹುಡುಗ ಮಾತ್ರ ಭಾಳ ಒಳ್ಳೆಯವನು. ನಾನೇ ಕೂತ್ಕೊಂಡು ಮಾತಾಡ್ದನಲ್ಲ, ಅಂದರೆ ಇವ್ರು ನಮ್ಮ ಜಯಲಕ್ಷ್ಮಿ ಅವ್ರ ಮನೆ ಪಕ್ಕದಲ್ಲಿ ಅಂತೆ ಹುಡುಗರ ಮನೆ.
ಒಳ್ಳೆ ಹುಡುಗ ಮಾತ್ರ, ಪೈನಾಗಿ ನೋಡೋಕ್ಕೂ ಚೆನ್ನಾಗಿ ಅವನೇ, ಪರವಾಗಿಲ್ಲ. ಮಾತ್ರ ಮನೆ ಒಯ್ದ್ನುವೆ ಒಳ್ಳೆ ಬುದ್ಧಿನೇ. 1 ಎಕರೆ ಜಮೀನು ಇದ್ದದಂತೆ, ಇನ್ನೂ ಮನೆ ಕಟ್ಟಿಲ್ವಂತೆ, ನಮ್ಮ ಮನೆಗೆ ಇದ್ದದೇನೋ ಮನೆ ಹಂಗದೆ. ನೋಡಿ ನೀವು ಅತ್ತೆಯರು ಒಪ್ಪಬೇಕಲ್ಲ. ಅವ ಒಳ್ಳೆ ಹುಡುಗ ಆದರೆ ನಾನು ಅವ್ರ ಮನೆ ಬದುಕು ಭಾಳ ನಾನು ನೋಡೋಕ್ಕಿಲ್ಲ. ಇವತ್ತಿನ ಪರಿಸ್ಥಿತಿಲಿ ನಾನು ಮೊದಲು ಒಳ್ಳೆ ಮದುವೆ ಮಾಡ್ಕೊಳ್ತು ಸಾಕು ಅನ್ನಂಗೆ ಆಗೋದೆ. ಅಕ್ಕಪಕ್ಕದಲ್ಲಿ ಆಡ್ಕೊತಾರೆ ಕಣ್ಪ, ಓ ಹೆಂಗೆ ಹೆಂಗೆ ಮಾತಾಡ್ತಾರೆ ಗೊತ್ತಾ? ನಗಿತಾ ಕುಂತವ್ರೆ ಜನಗಳು. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ಬಾಬಾ? ಇವನು ಯಾವ ಗಂಡಸು ಇವನು, ತಂಗಿ ಮದುವೆ ಮಾಡೋಕ್ಕಾಗಿಲ್ಲ, ಹೋಗಿ ಮೋಸ ಹೋಗೋನಲ್ಲ ಅಂತ ನಗಿತಾ ಕುಂತವ್ರೆ. ಅದಕ್ಕೆ ಸುಮ್ಮನೆ ಮೊದಲು ಮದುವೆ ಮಾಡಿ ಕಳಿಸ್ಬೇಕು. ಒಳ್ಳೆ ಹುಡುಗಾರು ಸಾಕು ಬಿಡಿ, ಅವ್ರು ಇಟ್ಟು ಬಟ್ಟೆನ ಯಾರವಾಗಿದ್ರು ಸಾಕು. ಅವ್ರೇನು ಶ್ರೀಮಂತಿಕೆ ಹಂಚ್ಕೊಂಡು ನಮ್ಗೆ ಯಾಕೆ ಬೇಕು? ಏನಾರು ನಾವೇನು ಹೋಗಲ್ಲಿ ಇರಬೇಕಾಗಿತ್ತ ಬಾಬಾ? ಏನೋ ಸಂಬಂಧಗಳು ಬೆಳೆಸ್ಕೋಬೇಕು, ಹೆಂಗಿರ್ಬೇಕು ಹಂಗಿರ್ಬೇಕು. ಏನು ಸತ್ತಾಗ ಓದ್ಕೊ ಹೋಯ್ಕಿಲ್ಲ. ಇವತ್ತಿನ ಪರಿಸ್ಥಿತಿಲಿ ಈಗ ಆಗಿರೋದು ನೋಡಿದ್ರೆ ನಮಗೆ ಬಡವ್ರ ಹುಡುಗನೇ ಆದರೂ ಓಕೆನೇ. ಅಂಥದ್ರಲ್ಲಿ ಹಣ ಆಸ್ತಿ ಅಂತ ಆಸೆ ಮಾಡೋಕೆ ಹೋಗಿ ಈಗ ಆಗಿದ್ದು ನೋಡಿದ್ರಲ್ಲ, ಹಿಂಗೆ ಆಗೋದು ಬೇಡ ಬಾಬಾ. ನೋಡಿ ಅದು ಯಾವ ಹುಡುಗ ಅಂದ್ಬಿಟ್ಟು ಮಾತ್ರ ಬಾಬಾ ಹೇಳ್ತಾನೆ. ಇರೋ ವಿಷಯ ಡೀಟೇಲಾಗಿ ಹೇಳ್ಬಿಡಿ, ಹಿಂಗೆ ಹಿಂಗೆ ಆಯಿತು, ಹಿಂಗೆ ಹಿಂಗೆ ಎಲ್ಲನೇ. ನಾಳೆ ದಿವ್ಸಕ್ಕೂ ಒಂದು ಮಾತ, ನಮ್ಮ ಹೆಣ್ಗೂ ಒಂದು ಮಾತು ಅನ್ಬಿಡ್ದು. ಏನೇ ಮಾತುಕತೆ ಇದ್ರು ಮುಂದಾಗಿ ಈ ಥರ ಈ ಥರ ಅಂತ ಕಡ್ಡಿ ತುಂಡದಂಗೆ ಹೇಳ್ಬಿಡಿ ಬಾಬಾ. ನಾಳೆ ದಿವ್ಸಕ್ಕೆ ಹಂಗಂತಲ್ಲ ಹಿಂಗಂತಲ್ಲ ಅಂತ ಅವ್ರ ಸಂಸಾರದಲ್ಲಿ ಬಿರುಕು ಬರೋದು ಬೇಡ. ಅದಕ್ಕೆಲ್ಲ ಇಷ್ಟೆಲ್ಲ ಆಗಿ ಆಯಿತು ಆಯ್ತೀನಿ ಅಂತ ಒಪ್ಕಣ್ಣ ಮಾಡೋಕ್ಕಾಯ್ತದ ಅಲ್ಲಿಗೆ. ಇನ್ನೇನು ಬಾಬಾ? ಬಾಬಾ, ಈಗ ನನ್ನ ಮನ್ಸಲ್ಲೂ ಅದೇ ಇದ್ದಿದ್ದು, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ನೀವು ಹೇಳುತ್ತಾವೆ ನನಗೆ ಅಲ್ಲಿ ಎಲ್ಲಿಗೆ ಎಲ್ಲಿಗೆ ಅಂದಾಗ ನನಗೆ ಆ ಒಯ್ದ ನಾನೇ ಮಾತಾಡೀನಿ, ಭಾಳ ಒಳ್ಳೆಯ ಇದ್ದ. ಅವ್ನಿಗೆ ಮಾಡಿದ್ರೆ ನೋಡು ಅವನಿಗೂ ಅಪ್ಪ ಅವ್ವ ಇಲ್ಲ, ಒಂದು ಆಸರೆ ಆಯ್ತದೆ, ಮಾಡಬಹುದು ಅಂತ ಅನ್ಕೋತೀನಿ ಬಾಬಾ. ನೋಡದ ಜಯಲಕ್ಷ್ಮಿ ಕೊಟ್ಟು ಮಾತಾಡ್ತೀನಿ, ಏನಂದಳು ಅವಳು ಒಂದು ಮಾತು ಕಟ್ಕೊಂಡು ಕೇಳ್ಕೊಂಡು ಆಮೇಲೆ ಮುಂದೆ ನೋಡೋಕ್ಕಾಯ್ತದೆ ಬಾಬಾ. ಒಟ್ಟಿಗೆ ಅದಕ್ಕೆ ಇರಲಿ ನಿಮ್ಮ ಮನ್ಸಲ್ಲಿ, ಏನು ಹೇಳಕ್ಕೆ ಹೋಗಬೇಡಿ ನೀವು. ಅತ್ತೆಗೂ ಮಾವನಿಗೂ ಏನು ಈಗಲೇ ವಿಷಯ ಏನು ತಿಳಿಸೋದು ಬೇಡ. ಮೊದಲು ಈ ವೈದ್ಯನಿಗೆ ಎಲ್ಲ ಇರೋ ವಿಷಯ ಹೇಳ್ಬಿಟ್ಟು ಒಪ್ಕೊಂಡ್ಮೇಲೆ ಅದೇನು ಮುಂದೆ ನೋಡೋಕ್ಕಾಯ್ತದೆ ಅಲ್ವ ಬಾಬಾ? ಕತೆ ಅದು ಹೆಂಗೆ ನೀವು ತಿಳ್ದಂಗೆ ಮಾಡಿ ಬಾಬಾ, ತಲೆ ಕೆಟ್ಟೋದಂಗೆ ಆಗದು ನನಗಂತೂ. ಯಾವ ನಡ್ರಿ ಬಾಬಾ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರತದ ಅವ. ನಡ್ರಿ ತಗೆ, ನಾಳೆಗೆ ಬಂದದ ಏನು ನೋಡ್ಕೊತೀನಿ ಕೆಲಸವ. ಬಾಬಾ ಬಂದದೆ, ಕೋಳಿ ಗಿಳಿ ಕುಯ್ಕೊಂಡು ಒತ್ಲತ್ತೆ ಏನಾರು ಮಾಡೋದ. ಅಯ್ಯೋ ಹೋಗಿ ಯಾವ ಕೋಳಿ ಏನು ಬೇಡ, ಏನು ನೆಮ್ಮದಿನ ಇಲ್ದಾಗ ಎಲ್ಲ ಯಾಕೆ ಹೋಗಿ ಬಾಬಾ. ಅಯ್ಯೋ ನಡ್ರಿ ಬಾಬಾ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರದ ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬಿಡಿ. ನಾನು ಇಲ್ವಾ? ನೀವ್ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ನಡ್ರಿ.
ಕತ್ ನಡೀರಿ. ಅಯ್ಯೋ, ಒಂದು ಹೆಣ್ಗೊಂದು ಗಂಡು ಅಂತ ಇದ್ದೇ ಇರ್ತದೆ. ಏನೋ ಸದ್ಯಕ್ಕೆ ಏನು ಅನ್ವತ್ತ ಆಗಿಲ್ವಲ್ಲ, ಅದಕ್ಕೆ ಖುಷಿ ಪಡ್ಬೇಕು ಅಷ್ಟೇ. ಏನೋ ಆಗಿದೆಲ್ಲ ಒಳ್ಳೇದೇ ಅನ್ಕೊಂಡು ಸದ್ಯಕ್ಕೆ ಹಂಗ ಮದುವೆ ಮಾಡ್ಕೊಂಡು ಕರ್ಕೊಂಡೋಗಿ ಅತ್ತಾಗಾರೆ 10 ದಿವಸಕ್ಕೆ ಮಾರ್ಬಿಟ್ಟಿದ್ರು ಏನು ಮಾಡಿವ್ರಿ? ಹಂಗೆ ಮಾಡಿಲ್ವಲ್ಲ. ಹ್ಞೂ, ಅದೇ ಹೇಳಕ್ಕಿಲ್ವಾ, ಬೆಟ್ಟಲ್ಲಿ ಹೋಗೋದು ಉಲ್ಕಡಿಲ್ ಹೋಯ್ತು ಅನ್ಕೊಂಡು ಸುಮ್ಮನೆ ಧೈರ್ಯ ತನ್ಕೊಂಡು ಇರಿ ನೀವು. ನೀವು ಹಿಂಗೆ ಮಾಡಿ ಮಕ ಮಕ ಕೂತ್ಕೊಂಡ್ರೆ ಪಾಪ ನಿಮ್ಮ ಅಪ್ಪಂಗೆ ಧೈರ್ಯ ಹೇಳೋರು ಯಾರು? ನಿಮ್ಮ ಅವ್ವನ್ಗಂತೂ ಹೇಳಕ್ಕಾಕಿಲ್ಲ ಬಿಡಿ. ಹ್ಞೂ, ನಿಮ್ಮ ಅಪ್ಪಂಗೆ ಧೈರ್ಯ ಕೊಡೋರು ಯಾರು ಹೇಳಿ?
ಅದೇ ಅದಕ್ಕೆ ನಮ್ಮ ಅಪ್ಪನೂ ಯಾಕೆ ಕಣೆ ಬೇಜಾರು ಮಾಡ್ಕೊಂಡು ಹೊಲ್ದಾಗ ಕುಂತಿದ್ದಲ್ಲ, ಓಟ್ ಪುರೋಗೊಂದ್ಬಿಟ್ಟು ಅಪ್ಪನಾಗ ಅಂತ ಕಳಿಸ್ತು.
ಅಂದ್ರೇನು ಸರಿ, ನೀವು ಒಳ್ಳೆಯ ನಡೀರಿ. ಅದೇನು ಹೋಗಿರೋ ತಳಾರ್ಕೆ ಒಂದು ವಾರನೇ ಇರಿ, ಯಾರೋ ವಿಚಾರಿಸ್ಕೊಂಡು ಅದೇನೋ ಹೇಳ್ತಾವನಲ್ಲ ನಮ್ಮ ಮೈದ ನೋಡದ ಒಯ್ದು ನಾನು ನೋಡಿವ್ನಿ, ಚೆನ್ನಾಗದೆ, ನೋಡಕ್ಕೂ ಚೆನ್ನಾಗದೆ, ಗುಣಮನ್ವಾಗ ಅದೇ ಮಾತ್ರ ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಐದನೆಯ ನೋಡಕ್ಕಾಯ್ತದೆ ನಡೀರಿ. ಮಗ ನಡ್ಲೆ ಕರ್ಕೊಂಡು ಬಲತಗೆ ಕೋಳಿ ಗಿಳಿ ಕುಯ್ಕೊಳ್ಳಿ ಒತ್ಲಂತೆ ತಗೆ ಸಾಮ್ಗೆ ಒತ್ಕೊಳಕಾಯ್ತದೆ ಕೋಳಿ ಸರ್ಗೆ.
ಹ್ಞೂ ಸರಿ ಆಯಿತು, ನಡಿವ ಹೋಗತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.